ನಮಸ್ಕಾರ ಸ್ನೇಹಿತರೆ, ಯಾರ್ಯಾರಿಗೆ ಕಥೆ ಕೇಳೋದಂದ್ರೆ ತುಂಬ ಇಷ್ಟ? ನಾವೆಲ್ಲರೂ ಚಿಕ್ಕಂದಿಂತ್ರ ನಮ್ಮ ಅಜ್ಜ ಅಜ್ಜಿ ಹೇಳುವಂಥ ಕಥೆಗಳನ್ನು ಕೇಳಿ ದೊಡ್ಡವರಾಗಿದ್ದೀವಿ. ಅಂಥದ್ದೇ ಒಂದು ಸುಂದರವಾದ ತುಂಬ ಅರ್ಥಪೂರ್ಣವಾದ ಕಥೆಯನ್ನು ನಾನಿವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಸಲ ಒಂದು ಓಣಿಯಲ್ಲಿ ಗಂಡ ಹೆಂಡತಿ ಸಿಕ್ಕಾಪಟ್ಟೆ ಕಿತ್ತಾಡ್ತಿರ್ತಾರೆ. ನೀನು ಹಂಗೆ, ನೀನು ಹಿಂಗೆ, ನಿನ್ನನ್ನು ಕಟ್ಕೊಂಡು ನನ್ನ ಜೀವನ ಹಾಳಾಗೋಯ್ತು, ಹಂಗೆ ಹಿಂಗೆ ಅಂತ ಸಿಕ್ಕಾಪಟ್ಟೆ ಜಗಳ ಆಡ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಮೇಲೆ ಕುಂತಿರುವಂಥ ಶಿವ ಪಾರ್ವತಿ ಅವರನ್ನು ನೋಡಿ ತುಂಬ ನಿರಾಸೆ ಆಗ್ತಾರೆ. ಪಾರ್ವತಿ ಹೇಳ್ತಾಳೆ ಶಿವನಿಗೆ, ನೋಡ್ರಿ, ನೀವಿಷ್ಟೆಲ್ಲ ಸುಂದರವಾದ ಪ್ರಪಂಚ ಸೃಷ್ಟಿ ಮಾಡಿದ್ದೀರಿ, ಇಷ್ಟೆಲ್ಲ ಚೆನ್ನಾಗಿರುವಂಥ ಮನುಷ್ಯರನ್ನು ಸೃಷ್ಟಿ ಮಾಡಿದ್ದೀರಿ, ಅವ್ರು ಯಾವ ರೀತಿ ಕಿತ್ತಾಡ್ತಾರೆ, ಯಾವ ರೀತಿ ದ್ವೇಷ ಮಾಡ್ತಾರೆ, ಯಾವ ರೀತಿ ಒಬ್ಬರ ಮೇಲೊಬ್ಬರು ಹಗೆ ಸಾಧಿಸ್ತಾರೆ, ನೀವೇನಾದರೂ ಯಾಕೆ ಮಾಡಲ್ಲ? ಶಿವ ಹೇಳ್ತಾನೆ, ಮನುಷ್ಯರು ತಮ್ಮ ವಿಚಾರಗಳನ್ನು ಹತೋಟಿಗೆ ಇಟ್ಕೊಳ್ಳಲ್ಲ, ಅವ್ರು ಹಿಂಗೆ, ಅವ್ರು ಏನೇ ಮಾಡಿದರೂ ಸರಿ ಹೋಗಲ್ಲ ಅಂತ ಶಿವ ಹೇಳ್ತಾನೆ. ಇಲ್ಲ ಪಾರ್ವತಿ ಕೋಪಗೊಳ್ತಾಳೆ, ಇಲ್ಲ ನೀವೇನಾದರೂ ಒಂದು ಮಾಡಲೇಬೇಕು, ನೀವು ಹೆಂಗಾರ ಮಾಡಿ ಇದನ್ನು ಸರಿಪಡಿಸ್ಬೇಕು ಅಂತ ಪಾರ್ವತಿ ಶಿವನಿಗೆ ಒಂದು ತನ್ನ ರಿಕ್ವೆಸ್ಟ್ ಮಾಡ್ತಾಳೆ. ಆಮೇಲೆ ಶಿವ ಹೇಳ್ತಾನೆ, ಆಯಿತು, ನಾನು ಭೂಮಿಗೆ ಹೋಗಿ ಏನಾದರೂ ಒಂದು ಮಾಡ್ತೀನಿ ಅಂತ. ಆಮೇಲೆ ಭೂಮಿ ಶಿವ ಶಿವ ಭೂಮಿಗಿಳಿದು ಒಂದು ಸಾಧು ವೇಷದಲ್ಲಿ ಬಂದು ಅವರಿಬ್ಬರ ಮುಂದೆ ನಿಂದಿರ್ತಾನೆ. ಗಂಡ ಹೆಂಡತಿ ಜಗಳಾಡ್ತಿರ್ತಾರಲ್ಲ, ಆವಾಗ ಸಾಧು ಹೇಳ್ತಾನೆ, ನಾನು ನಿಮ್ಮ ಎಲ್ಲ ಜೀವನದ ಸಂಕಷ್ಟಗಳನ್ನ ಪರಿಹಾರ ಮಾಡ್ತೀನಿ, ಈ ಜಗಳ ಎಲ್ಲ ಸ್ಟಾಪ್ ಮಾಡ್ತೀನಿ, ನನಗೆ ಮೂರು ವರ ಕೇಳಿ, ನನ್ನ ಹತ್ರ ಶಕ್ತಿ ಇದೆ, ಮೂರು ವರ ಕೇಳಿ. ಅವಾಗ ಗಂಡ ಸಿಟ್ಟಿನಲ್ಲಿರ್ತಾನೆ, ತುಂಬ ಜಗಳಾಡ್ತಿರ್ತಾರೆ, ನನ್ನ ಹೆಂಡತಿ ಹಂದಿ ಆಗೋಗ್ಲಿ ಅಂತ ಅವನು ವರ ಕೇಳ್ತಾನೆ. ತಕ್ಷಣ ಹೆಂಡತಿ ಹಂದಿ ಆಗಿಬಿಡ್ತಾಳೆ. ಹಂದಿ ಆದಮೇಲೆ ಎಲ್ಲ ಸಿಚುವೇಶನ್ ಚೇಂಜ್ ಆಗಿಬಿಡುತ್ತೆ. ಆ ಹಂದಿನ ಹೋಗಿ ಕೇಳ್ತಾನೆ, ನಿನಗೇನು ವರ ಬೇಕು? ಹಂದಿ ಹೇಳುತ್ತೆ, ನನ್ನ ಗಂಡ ಹಂದಿ ಆಗಲಿ ಅಂತ. ಗಂಡನೂ ಹಂದಿ ಆಗಿಬಿಡ್ತಾನೆ, ಇಬ್ಬರು ಹಂದಿ ಆಗಿಬಿಡ್ತಾರೆ. ಆಮೇಲೆ ಅಲ್ಲಿ ಸಣ್ಣ ಎರಡು ಅವ್ರ ಮಕ್ಕಳು ಆಟ ಆಡ್ತಿರ್ತವೆ. ಅವು ಅಳ್ತವ, ಅಯ್ಯೋ ನಮ್ಮಮ್ಮ ಅಪ್ಪ ಹಂದಿ ಆಗೋದ್ರಲ್ಲ, ಏನು ಮಾಡೋದು? ಆಮೇಲೆ ಶಿವ ಕೇಳ್ತಾನೆ, ನಿಮಗೇನು ವರ ಬೇಕು? ಮಕ್ಕಳು ಕೇಳ್ತವೆ, ನಮ್ಮಪ್ಪ ಹಂದಿಯಾಗಿದ್ದಾರಲ್ಲ, ಪುನಃ ನಮ್ಮಮ್ಮ ಅಮ್ಮ ಅಪ್ಪ ಆಗ್ಬಿಡ್ಲಿ ಅಂತ. ಅವ್ರು ಪುನಃ ಮನುಷ್ಯರ ವೇಷದಲ್ಲಿ ಬರ್ತಾರೆ. ಮೂರು ವಾರ ಮುಗ್ದೋಯ್ತು. ಅದಾದ್ಮೇಲೆ ಅದೇ ಥರ ಕಿತ್ತಾಡ್ತಾರೆ, ನೀನು ಹಂಗೆ ನೀನು ಹಿಂಗೆ, ನಿನ್ನಿಂತ್ರ ಜೀವನ ಹಾಳಾಗೋಯ್ತು. ಆಮೇಲೆ ಶಿವ ಹೇಳ್ತಾನೆ, ನೋಡಿದ್ಯಾ, ಇವ್ರು ಸರಿ ಹೋಗಲ್ಲ, ಇವ್ರು ಉದ್ಧಾರ ಆಗಲ್ಲ. ಆಮೇಲೆ ಇನ್ನೊಂದು ಸ್ವಲ್ಪ ಪ್ರಪಂಚ ಸುತ್ತಾಡೋಣ ಅಂತ ಶಿವ ನೆಕ್ಸ್ಟ್ ಓಣಿಯಲ್ಲಿ ಹೋಗ್ತಾನೆ. ನೆಕ್ಸ್ಟ್ ಓಣಿಯಲ್ಲಿ ಹೋಗಬೇಕಾದ್ರೆ ಒಬ್ಬ ಬಡ ಹುಡುಗ, ಆದರೆ ಅವನು ತುಂಬ ಬುದ್ಧಿವಂತ, ತುಂಬ ವಿದ್ಯಾವಂತ, ಅವ್ರ ಮನೆಗೆ ಹೋಗ್ತಾನೆ. ಅವ್ರ ಮನೆಯಲ್ಲಿ ತುಂಬ ಬಡತನ. ಆ ಮ ಆ ಒಂದು ಹುಡುಗನಿಗೆ ಹೋಗಿ ಕೇಳ್ತಾನೆ, ಮಗು ನಿನಗೇನು ಬೇಕು ಕೇಳು, ನಾನು ಮೂರು ವರ ಕೊಡ್ತೀನಿ, ನಿನ್ನ ಜೀವನ ಚೇಂಜ್ ಆಗುತ್ತೆ, ಏನು ಬೇಕು ಕೇಳು. ಆ ಹುಡುಗ ಎರಡು ನಿಮಿಷ ವಿಚಾರ ಮಾಡ್ತಾನೆ. ಏನು ಹೇಳ್ತಾನಂದರೆ, ಐದು ನಿಮಿಷ ತಡೀರಿ ಸರ್, ನಾನು ಒಳಗಡೆ ಹೋಗಿ ಸ್ವಲ್ಪ ವಿಚಾರ ಮಾಡ್ಕೊಂಡು ಬರ್ತೀನಿ. ಒಳಗಡೆ ಹೋಗ್ತಾನೆ.
ಹೆಂಡತಿ ಇರ್ತಾಳೆ, ಆದರೆ ಅವರಿಗೆ ತುಂಬ ವರ್ಷದಿಂದ ಮಗು ಆಗ್ತಿರಲ್ಲ. ಅಪ್ಪ ಅಮ್ಮ ಇರ್ತಾರೆ, ಅವರಿಗೆ ಕಣ್ ಕಾಣಲ್ಲ, ಅವರಿಗೆ ಕುರುಡು. ಹೆಂಗೆ ಮಾಡೋದು? ಅವನು ಕೇಳ್ತಾನೆ, ಫಸ್ಟ್ ಹೋಗಿ ಹೆಂಡತಿ ಕೇಳ್ತಾನೆ, ಹಿಂಗಿಂಗೊಬ್ರು ಸಾಧು ಬಂದಿದ್ದಾರೆ, ವರ ಕೇಳ್ತಾ ಇದ್ದಾರೆ, ಏನು ವರ ಬೇಕು? ಹೆಂಡತಿ ಹೇಳ್ತಾಳೆ, ರೀ ನಮಗೊಂದು ಮಗು ಕೇಳಿಬಿಡ್ರಿ, ತುಂಬ ಚೆನ್ನಾಗಿರುತ್ತೆ, ಮಗು ಜೊತೆ ನಾವು ಹಾಯಾಗಿ ಜೀವನ ಮಾಡ್ಬೋದು. ಅವನು ವಿಚಾರ ಮಾಡ್ತಾನೆ, ಅಪ್ಪ ಅಮ್ಮನಿಗೆ ಕೇಳ್ತಾನೆ. ಅಪ್ಪ ಅಮ್ಮ ಹೇಳ್ತಾರೆ, ಅಪ್ಪ ಅಮ್ಮ ನಮಗೆ ಕಣ್ಣು ಕೊಡಿಸ್ಬಿಡಪ್ಪ, ನಾವು ಪ್ರಪಂಚ ನೋಡಿ ಸಾಯ್ತೀವಿ, ಪ್ರಪಂಚ ಎಲ್ಲ ಥರ ಯಾತ್ರೆಗಳು ಮಾಡ್ತೀವಿ, ನಮಗೆ ಕಣ್ಣು ಕೊಡೋ ಥರ, ಕಣ್ಣು ಬರೋ ಥರ ವರ ಕೇಳಂಥೇಳಿ. ಆದರೆ ಈ ಹುಡುಗನಿಗೆ ಬೇಕಾಗಿರೋದು ಮನಿ, ದುಡ್ಡು. ಅವನಿಗೆ ದುಡ್ಡು ಬೇಕಾಗಿರುತ್ತೆ. ಅವನು ಅದೇ ವಿಚಾರ ಮಾಡ್ತಾನೆ, ಹೆಂಗೆ ಮಾಡೋದು, ನಾನು ದುಡ್ಡು ಕೇಳಿದರೆ ಅವ್ರ ಆಸೆ ಈಡೇರಲ್ಲ. ಅವನು ಸ್ವಲ್ಪ ವಿಚಾರ ಮಾಡಿ ದೇವರಿಗೆ ಹೇಳ್ತಾನೆ, ದೇವರೇ ನನಗೆ ಎಂಥ ವರ ಕೊಡಂದರೆ ನಮ್ಮಪ್ಪ ಅಮ್ಮ ಅವರ ಮೊಮ್ಮಗನನ್ನು ಬಂಗಾರದ ತೊಟ್ಟಿಲಲ್ಲಿ ಆಡಿಸುವಂಥ ವರ ಕೊಡಂತ ಅವನು ಹೇಳ್ತಾನೆ. ಇದರಲ್ಲಿ ಏನಾಯಿತು? ಬಂಗಾರದ ತೊಟ್ಲಂದರೆ ಶ್ರೀಮಂತಿಕೆ ಬಂತು, ಅವರ ಮ ಹೆಂಡತಿಗೆ ಮಗ ಮಗ ಹುಟ್ಟಿದ, ಮತ್ತು ಅವ್ರ ಅಪ್ಪ ಅಮ್ಮ ಮಕ್ ಮೊಮ್ಮಗನ ನೋಡ್ತಾ ಆಡಿಸ್ತಾ ಇದ್ದಾರಲ್ಲ, ಅವ್ರಿಗೆ ಕಣ್ಣು ಬಂತು. That's the power of mind. ಈ ಥರ ನೀವು ಡಿಫ್ರೆಂಟಾಗಿ ಔಟ್ ಆಫ್ the box ವಿಚಾರ ಮಾಡಿದಾಗ, ನಿಮ್ಮನ್ನು ನೀನು ನೀವು ವಿಮರ್ಶೆಗೆ ಒಳಪಡಿಸಿದಾಗ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ನಾವು ದ್ವೇಷದಲ್ಲಿ ಮತ್ತು ಒಬ್ಬರಿಗೊಬ್ಬರು ಕಂಪ್ಯಾರಿಸನ್ನಲ್ಲಿ, ಗಾಸಿಪಿಂಗ್ನಲ್ಲಿ ಮುಳುಗಿದಾಗ ದೇವರೇ ಪ್ರತ್ಯಕ್ಷ ಆಗಿ ವರ ಕೊಟ್ಟರು ನಾವು ಸುಧಾರಣೆ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಸಲ ಈ ವಿಡಿಯೋ ನೋಡಿ, ಇನ್ನೊಂದು ಸಲ ವಿಚಾರ ಮಾಡಿ. ಅಲ್ಲಿವರೆಗೂ ತುಂಬ ಇಂಟ್ರೆಸ್ಟಿಂಗ್ ಸ್ಟೋರಿಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು.